ಎಲ್ಲ ನನ್ನ ಪ್ರೀತಿಯ ವೀಕ್ಷಕರೇ, ನಮಸ್ಕಾರಗಳು. ವಿಚಾರ ದಯವಿಟ್ಟು ಪೂರ್ತಿ ನೋಡಿ, ಪೂರ್ತಿ ಕೇಳಿಸ್ಕೊಳ್ಳಿ. ಯಾಕಪ್ಪ ಅಂದರೆ ನಮ್ಮ ಹಿಂದೂಗಳು ದೇವಸ್ಥಾನಗಳನ್ನು ಮುಜರಾಯಿ ಇಲಾಖೆಗೆ ಸೇರಿಸ್ಕೊತಾರೆ. ನಮ್ಮ ಹಿಂದೂಗಳು ದೇವಸ್ಥಾನ ಮಾತ್ರ ಯಾಕೆ ಸೇರಿಸ್ಕೊಂತಾರೆ? ಬೇರೆ ಮಸೀದಿಗಳನ್ನು, ಚರ್ಚ್ಗಳನ್ನು ಯಾಕೆ ಸೇರಿಸ್ಕೊಳ್ಳಲ್ಲ? ಯಾಕೆ ಅವ್ನು ಮುಟ್ಟಕ್ಕಾಗಲ್ಲ? ದಯವಿಟ್ಟು ಪೂರ್ತಿ ಮಾಹಿತಿ ಇದೆ, ದಯವಿಟ್ಟು ನೋಡಿದ್ರೆ ಗೊತ್ತಾಗುತ್ತೆ. ಪೂರ್ತಿ ಕ್ಲಿಯರಿಟಿ ಕೊಡ್ತೀನಿ. ಇದಕ್ಕೆ ಕಾರಣ ಯಾರು, ಇದಕ್ಕೆ ಕಾರಣಕರ್ತರು ಯಾರು, ದಯವಿಟ್ಟು ಮುಂದೆಗಡೆ ಪೂರ್ತಿ ವಿಡಿಯೋ ಬರುತ್ತೆ, ದಯವಿಟ್ಟು ನೋಡಿ ಅಂತಂದೇಳಿ ನಮ್ಮ ಹಿಂದೂ ಬಾಂಧವರಲ್ಲಿ ಕೇಳ್ಕೊತಾ ಇದ್ದೀನಿ. ಸ್ನೇಹಿತರೆ ನಮಸ್ಕಾರ. ಇದು ನಮ್ಮ ಅಖಂಡ ಭಾರತ ದೇಶದಲ್ಲಿ ಭಾಳ ಅದ್ಭುತವಾದ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅಂದರೆ ಕೇಸರಿ, ಬಿಳಿ, ಹಸಿರು ಮೂರು ಬಣ್ಣ ನಡುವೆ ಚಕ್ರವು ಇದು ನಮ್ಮ ಭಾರತ ದೇಶದ ಬಾವುಟ, ಅದ್ಭುತವಾದ ಬಾವುಟ. ಇಲ್ಲಿ ಹಿಂದೂ ಭಾಳ ಅದ್ಭುತವಾದ ದೇವಸ್ಥಾನಗಳಿದ್ದಾವೆ, ಮುಸ್ಲಿಂ ದೊಡ್ಡ ದೊಡ್ಡ ಮಸೀದಿಗಳಿದ್ದಾವೆ, ಭಾಳ ಅದ್ಭುತವಾದ ಮುಸ್ಲಿಂ ಮಸೀದಿಗಳಿದ್ದಾವೆ, ಮತ್ತು ಕ್ರಿಶ್ಚಿಯನ್ ಚರ್ಚ್ಗಳಿದ್ದಾವೆ, ದೊಡ್ಡ ದೊಡ್ಡ ಚರ್ಚ್ಗಳಿದ್ದಾವೆ. ಇದು ನಮ್ಮ ಭಾರತ ದೇಶ ಹಿಂದೂ ಮತ್ತು ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಒಂದು ಸ್ವತಂತ್ರ ಹೋರಾಟ ಮಾಡಿ ನಮಗೆ ಸ್ವತಂತ್ರ ಬಂದಿರತಕ್ಕಂಥ ಒಂದು ಭಾಳ ಅದ್ಭುತವಾದ ದೇಶ. ಇಲ್ಲಿ ನಾವು ಮುಸ್ಲಿಮ್ಸವರು ಒಗ್ಗಟ್ಟಿದ್ದಾರೆ, ಕ್ರಿಶ್ಚಿಯನ್ನವರು ಒಗ್ಗಟ್ಟಿದ್ದಾರೆ. ಆದರೆ ಕ್ರಿಶ್ಚಿಯನ್ನವರು ಒಗ್ಗಟ್ಟಿದ್ದಾರೆ, ನಮ್ಮ ಹಿಂದೂಗಳು ಯಾವುದೇ ಕಾರಣಕ್ಕೂ ಒಗ್ಗಟ್ಟಾಗೋದಿಲ್ಲ. ಇಲ್ಲಿ ಹೇಳ್ತಾರೆ ನಮ್ಮ ದೇವಸ್ಥಾನಗಳು ಮಾತ್ರ ಮುಜರಾಯಿ ಇಲಾಖೆಗೆ ತಗೊಂಡವ್ರೆ, ಮಸೀದಿಗಳು ಯಾಕೆ ತಗೊಂಡಿಲ್ಲ? ನಮ್ಮ ಈ ದೇವಸ್ಥಾನಗಳು ಮಾತ್ರ ತಗೊಂಡವ್ರೆ, ಮಸೀದಿ ಯಾಕೆ ತಗೊಂಡಿಲ್ಲ? ಮಸೀದಿ ಯಾಕೆ ತಗೊಳಕ್ಕಾಗಿಲ್ಲ? ಚರ್ಚ್ಗಳನ್ನು ಯಾಕೆ ತಗೊಳಕ್ಕಾಗಿಲ್ಲ? ಚರ್ಚ್ಗಳನ್ನು ಕೂಡ ಯಾಕೆ ತಗೊಳಕ್ಕಾಗಿಲ್ಲ? ಬರೀ ನಮ್ಮ ಹಿಂದೂಗಳ ದೇವಸ್ಥಾನಗಳನ್ನು ಮುಜರಾಯಿ ಇಲಾಖೆಗೆ ತಗೊಂಡಿದ್ದಾರೆ. ಬೇರೆ ಚರ್ಚ್ ಆಗಿರ್ಬೋದು, ಮಸೀದಿ ಆಗಿರ್ಬೋದು, ಯಾಕೆ ಮುಜರಾಯಿ ಇಲಾಖೆಗೆ ತಗೊಂಡಿಲ್ಲ? ಅವನು ಯಾಕೆ ಮುಟ್ಟಕ್ಕಾಗ್ತಾಯಿಲ್ಲ? ಅದಕ್ಕೋಸ್ಕರ ಕಾರಣ ಏನಪ್ಪ ಅಂದರೆ, ಇಲ್ಲಿ ನಮ್ಮ ನೋಡಿ ಚರ್ಚವರು ವಾರಕ್ಕೊಂದಿನ ಚರ್ಚ್ಗೆ ಹೋಗಿ ಅಲ್ಲಿ ಪ್ರಾರ್ಥನೆ ಮಾಡ್ತಾರೆ. ನಮ್ಮ ಹಿಂದೂಗಳು ದಿನಾ ದೇವಸ್ಥಾನಕ್ಕೆ ಹೋಯ್ತವೆ, ಏನು ಪ್ರಯೋಜನ, ದಿನ ಹೋಯ್ತವೆ. ಮತ್ತು ಮುಸ್ಲಿಮ್ಸರು ಕೂಡ ವಾರಕ್ಕೊಂದಿನ ಅದ್ಭುತವಾದ ನಮಾಜು ಮಾಡೋಕ್ಕೆ ಹೋಗ್ತಾರೆ, ಭಾಳ ಅದ್ಭುತವಾದ ನಮಾಜು ಮಾಡ್ತಾರೆ. ಆದರೆ ನಮ್ಮವು ಹಿಂದೂಗಳು ದಿನಾ ಒಂದು ದೇವಸ್ಥಾನಕ್ಕೆ ಹೋಯ್ತವೆ, ದಿನಾ ಕೈ ಮುಗಿತವೆ, ಉಂಡಿ ದುಡ್ಡು ಹಾಕ್ತವೆ, ಕರ್ಪೂರ ಹಚ್ಚುತ್ತವೆ, ಕಾಯಿ ಹೊಡಿತವೆ, ಎಲ್ಲ ಮಾಡ್ತವೆ. ಆದರೆ ಒಗ್ಗಟ್ಟಾಗೋದಿಲ್ಲ. ಇವತ್ತು ನಮ್ಮ ದೇವಸ್ಥಾನಗಳು ಮುಜರಾಯಿ ಇಲಾಖೆ ಹೋಗಿರೋಕ್ಕೆ ಕಾರಣ ಏನಂದರೆ, ಪೂರ್ತಿ ಕೇಳಿಸ್ಕೊಳ್ಳಿ ಹೇಳ್ತೀನಿ, ನಾವು ಒಗ್ಗಟ್ಟಿಲ್ಲ. ಇಲ್ಲಿ ಒಂದು ದೇವಸ್ಥಾನದಲ್ಲಿ ಒಂದು ಟ್ರಸ್ಟ್ ಮಾಡ್ತಾರೆ. ಆ ಟ್ರಸ್ಟಲ್ಲಿ ಸುಮಾರು ಒಂದು 10ರಿಂದ 12 ಜನ ಇರ್ತಾರೆ. ಆ 12 ಜನನೇ ಒಗ್ಗಟ್ಟಿರಲ್ಲ. ದೇವಸ್ಥಾನಕ್ಕೆ ಹೋಗ್ತಾರೆ, ಬರ್ತಾರೆ, ಉಂಡಿ ದುಡ್ಡು ಹಾಕ್ತಾರೆ, ಎಲ್ಲ ಮಾಡ್ತಾರೆ. ಇಲ್ಲೂ ಕೂಡ ತಿಂಗಳಿಗೊಂದ್ಸತಿ ಮೀಟಿಂಗ್ ಮಾಡ್ತಾರೆ. ಏನು ಮೀಟಿಂಗ್ ಅದು, ಯಾವ ರೀತಿ ಮೀಟಿಂಗು ಮುಂದೆಗಡೆ ಹೇಳ್ತೀನಿ ಕೇಳಿ.
ನಮ್ಮಲ್ಲಿ ಕೂಡ ಮೀಟಿಂಗ್ ಮಾಡ್ತಾರೆ, ತಿಂಗ್ಳಿಗೊಂದ್ಸತಿ ಮಾಡ್ತಾರೆ, ಇಲ್ಲ 15 ದಿನಕ್ಕೊಂದ್ಸತಿ ಮಾಡ್ತಾರೆ, ಇಲ್ಲ ಯಾವ್ದಾರು ಹಬ್ಬಗಳು ಬಂದಾಗ ಮಾಡ್ತಾರೆ, ಮಾಡೇ ಮಾಡ್ತಾರೆ. ತಿಂಗ್ಳಿಗೊಂದ್ಸತಿನಾದರೂ ಮೀಟಿಂಗ್ ಮಾಡ್ತಾರೆ. ಯಾವ ಮೀಟಿಂಗು? ಆ ದುಡ್ಡು ಯಾರ್ಯಾರು ಎಷ್ಟೆಷ್ಟು ಹಂಚ್ಕೋಬೇಕು, ಯಾರು ಎಷ್ಟು ಸಮ ಸಮ ಹಂಚ್ಕೋಬೇಕು, ಈ ರೀತಿ ಆ ಉಂಡಿ ದುಡ್ಡುಗೋಸ್ಕರ ಮೀಟಿಂಗ್ ಮಾಡ್ತಾರೆ ಹೊರತು ನಮ್ಮ ಎಲ್ಲ ಜಾತಿಗಳನ್ನು ಒಗ್ಗೂಡೋಣ, ಒಗ್ಗಟ್ಟಾಗೋಣ, ಒಂದು ಮಾಡೋಣ, ಜಾತಿಗಳನ್ನು ಹೋಗ್ಲಾಡ್ಸೋಣ, ಇಲ್ಲ, ನಮ್ಮ ಹಿಂದೂಗಳನ್ನು ಒಗ್ಗಟ್ಟು ಮಾಡೋಣ, ಯಾವುದೇ ಕಾರಣಕ್ಕೂ ಯಾವುದೇ ಮೀಟಿಂಗಲ್ಲಿ ನಡೆಯಲ್ಲ. ಉಂಡಿಯಲ್ಲಿ ಬಂದಿರತಕ್ಕಂಥ ದುಡ್ಡುಗೋಸ್ಕರ ಈ ದೇವಸ್ಥಾನಗಳಲ್ಲಿ ಮೀಟಿಂಗ್ ಮಾಡ್ತಾರೆ. ಅಲ್ಲಿ ಆ ಒಂದು ಏನು ಕಮಿಟಿ ಇರ್ತದಲ್ಲ, ಆ ಕಮಿಟಿಲೇ ಒಗ್ಗಟ್ಟಿರಲ್ಲ. ಒಂದು 10ರಿಂದ 12 ಜನ ಇರ್ತಾರೆ, ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಚಿ, ಅವು ಇನ್ನೇನೇನು ಇರ್ತವೆ, ಕಾರ್ಯಾಧ್ಯಕ್ಷರು, ಇವರೇ ಒಗ್ಗಟ್ಟಿರಲಿ. ಅವ್ರು ಕಂಡ್ರೆ ಇವ್ರಿಗಾಗಲ್ಲ, ಇವ್ರು ಕಂಡ್ರೆ ಅವ್ರಿಗಾಗಲ್ಲ. ಅಲ್ಲಿ ಮೀಟಿಂಗಲ್ಲಿ ಆ ದುಡ್ಡು ಹಂಚ್ಕೋಬೇಕಾದ್ರೆ ಒಂದೊಂದು ಸ್ವಲ್ಪ, ಓ ಅವ್ರು ಯಾಕೆ ಅಷ್ಟು ತಗೊಂಬಿಟ್ರು, ಇವ್ರು ಯಾಕೆ ಇಷ್ಟು ತಗೊಂಬಿಟ್ರು, ಈ ರೀತಿ ದುಡ್ಡಲ್ಲಿ ಕಿತ್ತಾಡ್ಕೊಂಡು ನಮ್ಮವರನ್ನೇ, ಇಲ್ಲಿ ಯಾರೂ ಕೂಡ ಮುಸ್ಲಿಮ್ಸವ್ರು ಬಂದಿರಲ್ಲ, ಕ್ರಿಶ್ಚಿಯನ್ ಅವ್ರು ಬಂದಿರಲ್ಲ, ಇಲ್ಲಿ ನಮ್ಮವರನ್ನೇ ಹೋಗಿ ಸರ್ಕಾರಕ್ಕೆ ಮಾಹಿತಿ ಕೊಡ್ತಾರೆ. ನೋಡಿ, ಈ ದೇವಸ್ಥಾನದಲ್ಲಿ ಇಷ್ಟು ದುಡ್ಡು ಬರ್ತಾ ಇದೆ, ಈ ದೇವಸ್ಥಾನನ ನೀವು ಮುಜರಾಯಿ ಇಲಾಖೆಗೆ ತಗೊಳ್ಳೇಬೇಕು ಅಂತಂದೇಳಿ ನಮ್ಮವರನ್ನೇ ಸರ್ಕಾರಕ್ಕೆ ಕಂಪ್ಲೇಂಟ್ ಮಾಡ್ತಾರೆ, ಬೇರೆಯವರಲ್ಲ, ಹಿಂದೂ ಮುಸ್ಲಿಮ್ಸರಲ್ಲ. ಇವತ್ತು ಅದೇ ಹಿಂದೂಗಳು, ಮುಸ್ಲಿಮ್ಸರು ಕ್ರಿಶ್ಚಿಯನವರಲ್ಲ, ನಮ್ಮ ಹಿಂದೂಗಳನ್ನೇ, ನಮ್ಮವರನ್ನೇ ಈ ದೇವಸ್ಥಾನವನ್ನು ನೀವು ಸರ್ಕಾರಕ್ಕೆ ತಗೊಳ್ಳೇಬೇಕು ಅಂತಂದೇಳಿ ಕಂಪ್ಲೇಂಟ್ ಕೊಡೋರು, ಲೆಟ್ರ್ ಬರೆದು ಕೊಡೋರು, ಅರ್ಜಿ ಬರೆದು ಕೊಡೋರು ನಮ್ಮ ಹಿಂದೂಗಳೇ, ಬೇರೆಯವರಲ್ಲ. ನಾವು ಸುಮ್ಮನೆ ಅಯ್ಯೋ ನಮ್ಮ ದೇವಸ್ಥಾನ ತಗೊಂತಾರೆ, ನಮ್ಮ ದೇವಸ್ಥಾನ ತಗೊಂತಾರೆ, ಚರ್ಚು ತಗೊಳ್ಳಲ್ಲ, ಮಸೀದಿ ತಗೊಳ್ಳಲ್ಲ ಅಂತಂದು ಹೇಳ್ಬಿಟ್ಟು ಸುಮ್ಮನೆ ಕೆಲಸಕ್ಕೆ ಬಾರದ ಹೋರಾಟಗಳನ್ನು ಮಾಡ್ತಾರೆ ಹೊರತು, ಯಾಕಂದರೆ ಅಲ್ಲಿರ್ತಕ್ಕಂಥ ಒಗ್ಗಟ್ಟು ನಮ್ಮ ಹಿಂದೂಗಳಿಲ್ಲ, ಅಲ್ಲಿರ್ತಕ್ಕಂಥ ಒಂದು ಸಿಸ್ಟಮೆಟಿಕ್ಕು ನಮ್ಮ ಹಿಂದೂಗಳಲ್ಲಿಲ್ಲ. ಯಾರೂ ಕೂಡ ಕ್ರಿಶ್ಚಿಯನಲ್ಲಾಗಿರ್ಬೋದು, ಮುಸ್ಲಿಮ್ಸಲ್ಲಾಗಿರ್ಬೋದು, ನಮ್ಮ ಚರ್ಚಲ್ಲಿ ಇಷ್ಟು ದುಡ್ಡು ಬರ್ತಾ ಇದೆ, ನೀವು ಸರ್ಕಾರಕ್ಕೆ ಸೇರಿಸ್ಕೊಂಬಿಡಿ ಅಂತ ಹೇಳಿ ಎಲ್ಲೂ ಕೂಡ ಇದುವರೆಗೂ ಕಂಪ್ಲೇಂಟ್ ಆಗಿರೋದು ನೋಡೇ ಇಲ್ಲ. ಅದೇ ರೀತಿ ಮಸೀದಿಲೂ ಅಷ್ಟೇ, ನಮ್ಮ ಮಸೀದಿಲಿ ಇಷ್ಟಿಷ್ಟು ದುಡ್ಡು ಬರ್ತಾ ಇದೆ, ನಮ್ಮ ಮಸೀದಿಯನ್ನು ಸರ್ಕಾರಕ್ಕೆ ವಹಿಸ್ಕೊಳ್ಳಿ, ಮುಜರಾಯಿ ಇಲಾಖೆಗೆ ವಹಿಸ್ಕೊಳ್ಳಿ ಅಂತಂದೇಳಿ ಯಾವೊಬ್ಬ ಮುಸ್ಲಿಂ ವ್ಯಕ್ತಿ ಕೂಡ ಎಲ್ಲೂ ಕೂಡ ಇದುವರೆಗೂ ಅರ್ಜಿ ಹಾಕಿಲ್ಲ, ಕಂಪ್ಲೇಂಟ್ ಹಾಕಿಲ್ಲ, ಹಾಕೋದಿಲ್ಲ. ಯಾಕಂದರೆ ಆ ಥರ ಸಿಸ್ಟಮೆಟಿಕ್ ಇದೆ. ಆ ಥರ ಅವರು ಪ್ರತಿ ವಾರನೂ ಹೋಗಿ ಒಗ್ಗಟ್ಟಿಂದ ಹೋಗಿ ಸಾವಿರಾರು ಜನ ಸಾವಿರಾರು ಜನ ಹೋಗಿ ಮಸೀದಿಲಿ ಸೇರಿ ನಮಾಜ್ ಮಾಡ್ತಾರೆ. ನಮ್ಮ ವಂಗಲ್ಲ ದಿನಾ ಹೋಯ್ತವೆ, ಸ್ವಾಮಿ ಭಗವಂತ ನಾನು ಚೆನ್ನಾಗಿದ್ರೆ ಸಾಕು, ನಾನು ಚೆನ್ನಾಗಿದ್ರೆ ಸಾಕು, ನನಗೆ ಕಣ್ಣು ಹಾಕಿದ್ರೆ ನೆಕ್ಬಿಟ್ಟು ಹೋಗಲಿ, ಎಗದು ಬಿದ್ದು ಹೋಗಲಿ, ಸಿಗದು ಬಿದ್ದು ಹೋಗಲಿ, ಈ ರೀತಿ ಶಾಪ ಹಾಕ್ಬಿಟ್ಟು ಆ ದೇವ್ರಿಗೆ ಉಂಡಿ ದುಡ್ಡು ಹಾಕಿ ಬರ್ತಾರೆ. ದೇವ್ರು ಏನಾರು ಉಂಡಿಗೆ ದುಡ್ಡು ಹಾಕಂತ ಹೇಳಿತ್ತಾ? ದೇವರು ಮಂಗಳಾರತಿ ತಟ್ಟೆ ಕಾಸಕ್ಕಂತ ಹೇಳಿತ್ತಾ? ದೇವ್ರು ಬೆಣ್ಣೆ ಹಚ್ಚು ಅಂತ ಹೇಳಿತ್ತಾ? ತುಪ್ಪ ಹಾಕಂತ ಹೇಳಿತ್ತಾ?
ದೇವರಿದ್ದಾನೆ, ಭಕ್ತಿಯಿಂದ ಕೈ ಮುಗಿಯೋಕ್ಕೆ ಯಾರು ಇಷ್ಟಪಡಲ್ಲ. ಏನಪ್ಪ ಅಂದರೆ ನನ್ನನ್ನು ಹಂಗೆ ಮಾಡಿಬಿಡು, ಹಿಂಗೆ ಮಾಡಿಬಿಡು, ನನ್ನನ್ನು ವಿರೋಧಿಗಳನ್ನ ತುಳಿದಾಕ್ಬಿಡು, ಕಚ್ಚಾಕ್ಬಿಡು, ಎಕ್ಕಾಕ್ಬಿಡು, ಈ ರೀತಿ ದೇವರನ್ನ ಬೇಡ್ಕೊಂಡು ಆ ಕೈ ಮುಗಿದು ಆ ದೇವರ ಉಂಡಿಗೆ ಹೋಗಿ ದುಡ್ಡು ಹಾಕ್ಬಿಡ್ತಾರೆ. ಈ ರೀತಿ ನೋಡಿ ನಮ್ಮ ಹೇಳ್ತಾರೆ, ನಮ್ಮ ದೇವಸ್ಥಾನಗಳಲ್ಲಿ ಮಾತ್ರ ಇವತ್ತು ಅನ್ನದಾನ ನಡೆಯುತ್ತೆ, ಚರ್ಚಲ್ಲಿ ನಡೆಯಲ್ಲ, ಮುಸ್ಲಿಂ ಅವ್ರು ಯಾರು ಕೇಳಲ್ಲ. ಬೇಕಾಗಿಲ್ಲ ರೀ, ಬೇಕಾಗಿಲ್ಲ. ಅವ್ರು ಹೋಗೋದೇ ವಾರಕ್ಕೊಂದಿನ. ನೀವು ದಿನ ಹೋಯ್ತೀರ, ಏನಕ್ಕೆ ಹೋಯ್ತೀರ ದಿನ ದೇವಸ್ಥಾನಕ್ಕೆ? ದಿನ ಹೋಗುವುದು ಅವಶ್ಯಕತೆ ಇಲ್ಲ. ವಾರಕ್ಕೆ ಒಂದು ದಿನ ಹೋದ್ರೂ ಸಾಕು. ನೀವು ಕೂಡ ಯಾವ ಮನೆ ದೇವರು, ನಿಮ್ಮ ನಿಮ್ಮ ಮನೆಗಳು ದೇವರು ಇರ್ತವೆ, ಆ ದೇವರನ್ನ ಪೂಜೆ ಮಾಡೋದು ಬಿಟ್ಟು ಕಂಡು ಕಂಡು ದೇವ್ರನ್ನೆಲ್ಲ ಪೂಜೆ ಮಾಡೋಕೆ ಹೋಗೋದಲ್ಲ. ನಿಮ್ಮ ಮನೆಯ ದೇವರು ಇಂಪಾರ್ಟೆಂಟ್. ನಿಮ್ಮ ತಾತ ಮುತ್ತಾತ ಮಾಡ್ಕೊಂಬಂದಿರ್ತಾರೆ, ಆ ದೇವರನ್ನು ನೀವು ಪೂಜೆ ಮಾಡಬೇಕು. ಅದು ಬಿಟ್ಬಿಟ್ಟು ಎಲ್ಲೆಲ್ಲ ಹೋಗ್ಬಿಟ್ಟು ಅಯ್ಯೋ ನನ್ನ ಕಾಪಾಡಂತಂದೇಳಿ ಉಂಡಿ ದುಡ್ಡು ಹಾಕಿ ಬರೋದಲ್ಲ. ದಿನ ಹೋಗಂತ ಹೇಳುತ್ತೆ ದೇವರು, ದಿನ ಬಾ ಕೈ ಮುಗಿ ಅಂತ ಹೇಳಿದ್ಯಾ? ದಿನ ಶನಿವಾರ ದೇವಸ್ಥಾನಕ್ಕೂ ಹೋಯ್ತಾರೆ, ಎಲ್ಲ ದೇವಸ್ಥಾನಕ್ಕೂ ದಿನ ಒಂದೊಂದು ದೇವಸ್ಥಾನ, ದಿನ ಒಂದು ದೇವಸ್ಥಾನ ಕಷ್ಟ ಬಿದ್ದು ದುಡಿದು ತಗೊಂಡೋಗಿ ಉಂಡಿಗೆ ದುಡ್ಡು ಹಾಕ್ಬಿಡ್ತಾರೆ. ಇಲ್ಲಿ ಹೋರಾಟ ಮಾಡೋದು, ಓ ನಮ್ಮ ದುಡ್ಡು ಹಂಗಾಗೋಯ್ತು ಹಿಂಗಾಗೋಯ್ತು, ಅಲ್ಲಿಗೆ ಹೋಗೋಯ್ತು, ಚರ್ಚ್ಗೆ ಹೋಯ್ತು, ಮಸೀದಿಗೆ ಹೋಯ್ತು, ಅವೆಲ್ಲ ಬರೀ ಸುಳ್ಳು. ನಮ್ಮ ಸರ್ಕಾರದವರನ್ನೇ, ನಮ್ಮ ರಾಜಕಾರಣಿಗಳನ್ನೇ ನುಂಗಿ ನೀರು ಕುಡಿತಾ ಇದ್ದಾರೆ. ಎಲ್ಲೂವರೆಗೂ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಕಿತ್ತೋಗಿರೋ ಈ ಕಿತ್ತೋಗಿರೋ ರಾಜಕಾರಣಿಗಳು ಇರೋವರೆಗೂ ನಾವು ಹಿಂದೂಗಳು ಒಗ್ಗಟ್ಟಾಗೋದಿಲ್ಲ. ನಮ್ಮನ್ನು ಬೇರೆ ಮಾಡ್ಕೊಂತಾನೇ ಬರ್ತಾರೆ, ಜಾತಿಗಳನ್ನು ವಿಂಗಡಣೆ ಮಾಡ್ಕೊಂತಾನೇ ಬರ್ತಾರೆ. ನಾವು ಇದರಲ್ಲಿ ಬದಲಾವಣೆ ಆಗಬೇಕು, ಆಗೋದಿಲ್ಲ. ಯಾಕಂದರೆ ಕಲಿಯುಗ ಅಂತ್ಯ ಆಗಕ್ಕೆ ಬಂದಿದೆ, ಬಂದೇ ಬರುತ್ತೆ, ನಾವು ಆದೇ ಆಗ್ತೀವಿ, ಏನು ಮಾಡೋಕ್ಕಾಗಲ್ಲ, ಅನುಭವಿಸ್ಕೊಳ್ಳಿ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ನಮ್ಮ ದೇಶ. ಆದರೆ ಯಾರೂ ಕೂಡ ಮುಸ್ಲಿಮ್ನವ್ರನ್ನ ದೂರಕ್ಕೆ ಹೋಗಬೇಡಿ, ಕ್ರಿಶ್ಚಿಯನ್ನವ್ರನ್ನೂ ದೂರಕ್ಕೆ ಹೋಗಬೇಡಿ ಈ ವಿಚಾರದಲ್ಲಿ. ಯಾಕಂದ್ರೆ ಅವ್ರ ಪಾಡಿಗೆ ಅವ್ರು ಒಗ್ಗಟ್ಟಿದ್ದಾರೆ, ಕರೆಕ್ಟಾಗಿದ್ದಾರೆ. ಇಲ್ಲಿ ನಾವು ಸರಿ ಇಲ್ಲ, ಒಗ್ಗಟ್ಟಿಲ್ಲ. ಎಲ್ಲ ಜಾತಿಗಳು ಅಡ್ಡ ಬರ್ತವೆ, ಎಲ್ಲ ಜಾತಿಗಳು ಇಲ್ಲಿ ಅಡ್ಡ ಬರ್ತವೆ. 108, 208 ಜಾತಿಗಳು ಇದ್ದಾವೆ, ಎಲ್ಲಿ ಕೂಡಕ ನಾವನ್ನೆಲ್ಲ. ನಮಸ್ಕಾರ ಕಣ್ರಪ್ಪ, ಎಲ್ಲರಿಗೂ ಒಳ್ಳೇದಾಗಲಿ, ಭಗವಂತ ಕಾಪಾಡು.